ತಂಡದ ತುಂಬಾ ಟ್ಯಾಲೆಂಟೆಡ್ ಆಟಗಾರರ ದಂಡು, ಅದ್ಭುತ ಬ್ಯಾಟರ್ಸ್, ಡೆಡ್ಲಿ ಬೌಲರ್ಸ್, ಖತರ್ನಾಕ್ ಫೀಲ್ಡಿಂಗ್, ಪ್ರತಿ ಬಾರಿಯೂ ಟೈಟಲ್ ಗೆಲ್ಲುವ ಫೇವರೇಟ್. ಅದರಂತೆ ಪ್ರತಿ ಟೂರ್ನಿಯಲ್ಲೂ ಸೂಪರ್ ಶೋ. ಆದರೆ ನಾಕೌಟ್ ಮ್ಯಾಚ್ಗಳಲ್ಲಿ ಮಾತ್ರ ಫ್ಲಾಪ್ ಶೋ. ಕ್ರಿಕೆಟ್ ಜಗತ್ತಿನಲ್ಲಿ ಬ್ಯಾಡ್ ಲಕ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂದ್ರೆ ಅದು ದಕ್ಷಿಣ ಆಫ್ರಿಕಾ. ಪ್ರಸಕ್ತ ಚಾಂಪಿಯನ್ಸ್ ಟ್ರೋಫಿ ಸಮರದಲ್ಲೂ ಅದು ಪ್ರೂವ್ ಆಗಿದೆ. ಸೆಮಿಫೈನಲ್ನಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಸೋತು ಟೂರ್ನಿಯಿಂದ ಹೊರಬಿದ್ದಿದೆ. ಕ್ರಿಕೆಟ್ ವಿಶ್ವಕಪ್ನಲ್ಲಿ ದಕ್ಷಿಣ ಆಫ್ರಿಕಾದಂತಹ ನತದೃಷ್ಟ ತಂಡ ಮತ್ತೊಂದಿಲ್ಲ. ಯಾಕಂದ್ರೆ ಎಲ್ಲ ಇದ್ರೂ ಅದೃಷ್ಟ ಮಾತ್ರ ಇಲ್ಲ. ಅದರಲ್ಲೂ ದಕ್ಷಿಣ ಆಫ್ರಿಕಾಗೆ ಸೆಮಿಫೈನಲ್ ಫೋಬಿಯಾ ಕಾಡ್ತಿದೆ. ಅದಕ್ಕೆ ಈ ದಾಖಲೆಗಳೇ ಸಾಕ್ಷಿ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ದಕ್ಷಿಣ ಆಫ್ರಿಕಾ ಸಾಧನೆ ಹೇಗಿದೆ ಅಂತ ನೋಡೋದಾದರೆ, 1998ರಲ್ಲಿ ನಡೆದ ಚಾಂಪಿಯನ್ಸ್ ಟ್ರೋಫಿ ಮೊದಲ ಎಡಿಷನ್ನಲ್ಲಿ ಚಾಂಪಿಯನ್ ಆಗಿತ್ತು. ಆ ಮೂಲಕ ಮೊದಲ ಬಾರಿ ಐಸಿಸಿ ಕಪ್ ಎತ್ತಿ ಹಿಡಿದಿತ್ತು. ಅದೇ ಲಾಸ್ಟ್. ಅದರ ನಂತರ ದಕ್ಷಿಣ ಆಫ್ರಿಕಾ ಯಾವುದೇ ಐಸಿಸಿ ಕಪ್ ಗೆದ್ದಿಲ್ಲ. 2000 ಮತ್ತು 2002ರ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಗಳಲ್ಲಿ ದಕ್ಷಿಣ ಆಫ್ರಿಕಾ ಸೆಮಿಫೈನಲ್ಗೆ ಎಂಟ್ರಿ ನೀಡಿತ್ತು. ಆದರೆ ಸೆಮಿಫೈನಲ್ನಲ್ಲಿ ಮುಗ್ಗರಿಸಿತ್ತು. 2006, 2013ರಲ್ಲೂ ಸೆಮಿಫೈನಲ್ನಲ್ಲೇ ಸೋಲು ಕಂಡಿತ್ತು. ಈಗ 2025ರಲ್ಲೂ ಅದೇ ರಿಪೀಟ್ ಆಗಿದೆ. ಚಾಂಪಿಯನ್ಸ್ ಟ್ರೋಫಿ ಅಷ್ಟೇ ಅಲ್ಲ, ಏಕದಿನ ವಿಶ್ವಕಪ್ ಸಮರಗಳಲ್ಲೂ ದಕ್ಷಿಣ ಆಫ್ರಿಕಾದ್ದು ಅದೇ ರಾಗ, ಅದೇ ಹಾಡು. 1992ರ ವಿಶ್ವಕಪ್ ಟೂರ್ನಿ ದಕ್ಷಿಣ ಆಫ್ರಿಕಾ ಪಾಲಿಗೆ ಚೊಚ್ಚಲ ವಿಶ್ವಕಪ್ ಆಗಿತ್ತು. ಮೊದಲ ವಿಶ್ವಕಪ್ನಲ್ಲೇ ದಕ್ಷಿಣ ಆಫ್ರಿಕಾ ಸೆಮಿಫೈನಲ್ಗೆ ಎಂಟ್ರಿ ನೀಡಿ ಇತಿಹಾಸ ಸೃಷ್ಟಿಸಿತ್ತು. ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಕಾದಾಟ ನಡೆಸಿತ್ತು. ಮಳೆಯ ಕಾರಣದಿಂದ ಪಂದ್ಯವನ್ನ 45 ಓವರ್ಗೆ ಸೀಮಿತಗೊಳಿಸಲಾಗಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ್ದ ಇಂಗ್ಲೆಂಡ್ 6 ವಿಕೆಟ್ ನಷ್ಟಕ್ಕೆ 252 ರನ್ ಕಲೆ ಹಾಕಿತ್ತು. ಚೇಸಿಂಗಿಗೆ ಇಳಿದ ದಕ್ಷಿಣ ಆಫ್ರಿಕಾ ತಂಡವು ಭರ್ಜರಿ ಬ್ಯಾಟಿಂಗ್ ಮಾಡಿತ್ತು. ತಂಡದ ಗೆಲುವಿಗೆ ಕೊನೆಯ 13 ಬಾಲ್ಗಳಲ್ಲಿ 22 ರನ್ ಮಾತ್ರ ಬೇಕಾಗಿತ್ತು. ಕೈಯಲ್ಲಿ ಇನ್ನೂ 4 ವಿಕೆಟ್ಗಳಿದ್ದವು. ಆದರೆ ಈ ವೇಳೆ ಬಂದ ಮಳೆ ಹರಿಣಗಳ ಪಾಲಿಗೆ ಅಕ್ಷರಶಃ ವಿಲನ್ ಆಯಿತು. ಡಕ್ವರ್ತ್ ಲೂಯಿಸ್ ನಿಯಮದಡಿ ದಕ್ಷಿಣ ಆಫ್ರಿಕಾ ಗೆಲುವಿಗೆ ಒಂದು ಬಾಲ್ನಲ್ಲಿ 22 ರನ್ ಗಳಿಸಬೇಕಾಯಿತು. ಇದು ಸಾಧ್ಯವಾಗದೆ 19 ರನ್ಗಳಿಂದ ಇಂಗ್ಲೆಂಡ್ಗೆ ಶರಣಾಯಿತು. 1999ರ ವಿಶ್ವಕಪ್ನಲ್ಲೂ ದಕ್ಷಿಣ ಆಫ್ರಿಕಾ ಸೆಮಿಫೈನಲ್ಗೆ ಎಂಟ್ರಿ ನೀಡಿತ್ತು. ಆಸ್ಟ್ರೇಲಿಯಾ ವಿರುದ್ಧದ ಪಂದ್ಯದಲ್ಲಿ 213 ರನ್ಗಳ ಗುರಿಯನ್ನ ಸೌತ್ ಆಫ್ರಿಕಾ ಬೆನ್ನಟ್ಟಿತ್ತು. ಆದರೆ ಪಂದ್ಯ ರೋಚಕ ಟೈನಲ್ಲಿ ಅಂತ್ಯ ಕಂಡಿತು. ರನ್ ರೇಟ್ ಆಧಾರದ ಮೇಲೆ ಆಸೀಸ್ ಫೈನಲ್ಗೆ ಲಗ್ಗೆ ಇಡಿತು. ತವರ್ನಲ್ಲಿ ನಡೆದ 2003ರ ವಿಶ್ವಕಪ್ನಲ್ಲಿ ದಕ್ಷಿಣ ಆಫ್ರಿಕಾ ಶ್ರೀಲಂಕಾ ವಿರುದ್ಧ do or die match ಆಡಿತ್ತು. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ್ದ ಲಂಕಾ 50 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 268 ರನ್ ಗಳಿಸಿತ್ತು. ಈ ಗುರಿಯನ್ನ ದಕ್ಷಿಣ ಆಫ್ರಿಕಾ ಸುಲಭವಾಗಿಯೇ ತಲುಪುತ್ತೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ 45ನೇ ಓವರ್ನ ನಂತರ ಮಳೆ ಬಂತು. ಇದರಿಂದ ಡಕ್ವರ್ತ್ ಲೂಯಿಸ್ ನಿಯಮದ ಅಡಿ ಪಂದ್ಯ ಟೈನಲ್ಲಿ ಅಂತ್ಯಗೊಂಡಿತು. ಪಂದ್ಯಕ್ಕೆ ಮಳೆ ಅಡ್ಡಿಪಡಿಸುವ ಮುನ್ನ ಆಡಿದ ಬಾಲ್ನಲ್ಲಿ ಮಾರ್ಕ್ ಬೌಚರ್ ಯಾವುದೇ ರನ್ ಗಳಿಸಿರಲಿಲ್ಲ. ಬೌಚರ್ ಆ ಬಾಲ್ನಲ್ಲಿ 1 ರನ್ ಗಳಿಸಿದ್ದರು ಪಂದ್ಯ ದಕ್ಷಿಣ ಆಫ್ರಿಕಾ ಪಾಲಾಗ್ತಾ ಇತ್ತು. ಇನ್ನು 2011 ಮತ್ತು 2015ರ ವಿಶ್ವಕಪ್ ಟೂರ್ನಿಗಳಲ್ಲಿ ದಕ್ಷಿಣ ಆಫ್ರಿಕಾ ಸ್ವಯಂಕೃತ ತಪ್ಪುಗಳಿಂದ ಈಸಿಯಾಗಿ ಗೆಲ್ಲಬಹುದಾಗಿದ್ದ ಪಂದ್ಯಗಳನ್ನು ಕೈಚೆಲ್ಲಿತು. T20 ವಿಶ್ವಕಪ್ನಲ್ಲೂ ಕೂಡ ದಕ್ಷಿಣ ಆಫ್ರಿಕಾದ್ದು ಸೇಮ್ ಸ್ಟೋರಿ. ಕಳೆದ ವರ್ಷದ ವಿಶ್ವಕಪ್ ಟೂರ್ನಿಯಲ್ಲಿ ಫೈನಲ್ಗೆ ಎಂಟ್ರಿ ನೀಡಿದ್ದ ಆಫ್ರಿಕಾ ಫೈನಲ್ನಲ್ಲಿ ಭಾರತದ ವಿರುದ್ಧ ಸೋತಿತ್ತು. 2009 ಮತ್ತು 2014ರ ವಿಶ್ವಕಪ್ಗಳಲ್ಲಿ ಸೆಮಿಫೈನಲ್ನಲ್ಲಿ ಎದುರಾಳಿಗಳಿಗೆ ಶರಣಾಗಿತ್ತು. ಅದೇನೇ ಇರಲಿ, ಸೌತ್ ಆಫ್ರಿಕಾ ಒಳ್ಳೆಯ ತಂಡವೇ ಆದರೂ ಸೆಮಿಫೈನಲ್, ಫೈನಲ್ ಹಂತಕ್ಕೆ ಬರುವಾಗ ಆ ತಂಡ ತನ್ನ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಆಡೋದೇ ಇಲ್ಲ. ಆಡಿದ್ರೂ ಅದೃಷ್ಟ ಕೈಕೊಡುತ್ತೆ, ಕೊನೆ ಕ್ಷಣದಲ್ಲಿ ಎಡವಟ್ಟು ಮಾಡಿಕೊಳ್ಳುತ್ತೆ. ಹಾಗಾದರೆ ನಿಮ್ಮ ಪ್ರಕಾರ ಸೌತ್ ಆಫ್ರಿಕಾ ಎಡವುತ್ತಿರೋದೆಲ್ಲಿ? ಕಾಮೆಂಟ್ ಮಾಡಿ.